ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಂಕೇಶ್ವರದ ವಿದ್ಯಾಕಾಶಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಆಡಳಿತ ಮಂಡಳಿ ಅವರಿಂದ ನೂತನವಾಗಿ ಚಿಕ್ಕೋಡಿ ಸಂಸದರಾಗಿ ಆಯ್ಕೆಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಪುಷ್ಪಮಳೆ ಸುರಿಸುವ ಮೂಲಕ ಅದ್ದೂರಿ ಸ್ವಾಗತ. ಇದೇ ವೇಳೆ ನೂತನ ಸಂಸದೆ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರು ಸಹಕಾರ ಮಹರ್ಷಿ ಶ್ರೀ ಅಪ್ಪನಗೌಡ ಪಾಟೀಲ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಕಿರಿಯ ವಯಸ್ಸಿನಲ್ಲಿಯೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದೆಯಾಗಿ ಆಯ್ಕೆಯಾಗುವ ಮೂಲಕ ದಾಖಲೆ ಮಾಡಿದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ದುರ್ದುಂಡೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯ ಸದಸ್ಯರಿಂದ ಸತ್ಕಾರ, ಸನ್ಮಾನ, ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತು. ಇದೇ ವೇಳೆ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಸತೀಶ್ ಜಾರಕಿಹೊಳಿ ಅವರಂತೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಅತ್ಯಂತ ಆದರ್ಶಮಯ ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ಬಂದಿದ್ದಾರೆ. ತಮ್ಮ ತಂದೆಯವರು ಹಾಕಿಕೊಟ್ಟ ದಾರಿಯಲ್ಲಿ ಮುನ್ನಡೆಯುತ್ತಿದ್ದು, ಬಡವರ ಜನಸಾಮಾನ್ಯರ ಜೊತೆ ಸಾಮಾನ್ಯರಂತೆ ಬೆರೆಯುವ ಅಪರೂಪದ ಗುಣವನ್ನು ಪ್ರಿಯಾಂಕಾ ಜಾರಕಿಹೊಳಿ ಅವರು ಮೈಗೂಡಿಸಿಕೊಂಡಿದ್ದಾರೆ. ಯುವ ಜನರಿಗೆ ಉತ್ಸಾಹಿ, ಸ್ಫೂರ್ತಿದಾಯಕ ಯುವತಿಯಾಗಿ ಹಾಗೂ ಸದ್ಯ ಚಿಕ್ಕೋಡಿ ನೂತನ ಸಂಸದೆಯಾಗಿ ಹೊರಹೊಮ್ಮಿದ್ದಾರೆ ಎಂದು ಇದೇ ವೇಳೆ ಎ ಬಿ ಪಾಟೀಲ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಯುಎಸ್ ಸಂಘದ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಶಿಕ್ಷಕರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada News, Sankeshwar.
ಆದರೆ ಇದು ನಮಗೆ ಹೆಚ್ಚಿನ ಅನುಕೂಲಗಳು ಇವತ್ತಾಗಿದೆ. ಇವತ್ತು ಪ್ರಿಯಾಂಕಾ ಇನ್ನು ಸಣ್ಣ ಹುಡುಗಿ ಆದರೂ ಕೂಡ ಇವತ್ತು ಸಮಾಜದಲ್ಲಿ ಕೆಲಸ ಮಾಡಿದಂತ ಒಂದು ಅನುಭವ ಇದೆ. ಸತೀಶ್ ಅವರು ಮಾಡ್ತಾರೆ, ನಾವು ಕೂಡ ಅವರಿಗೆ ಹೇಳ್ತೀವಿ. ಎಲ್ಲರೂ ಕೂಡಿ ಈ ಭಾಗದಿಂದ ಏನೇನು ಕೆಲಸಗಳು ನಾವು ಹೇಳಿ ಮಾಡಿಸ್ಕೊಳ್ಳೋಣ. ಮುಂದೆ ಕೂಡ ಇವತ್ತು ನಾವೆಲ್ಲರೂ ಪಕ್ಷಕ್ಕಾಗಿ ದುಡ್ತೀವಿ. ನೀವು ಕೂಡ ಅದೇ ರೀತಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಯಾವ ರೀತಿ ನಾವು ಕೇಂದ್ರ ಸರ್ಕಾರದ ಸವಲತ್ತುಗಳು, ರಾಜ್ಯ ಸರ್ಕಾರದ ಸತೀಶ್ ಅವರು ಮಂತ್ರಿ ಅದಾರ, ನಮಗೆ ಮಾಡೇ ಮಾಡ್ತಾರ, ನಾವು ಮಾಡಿಸ್ಕೊತೀವಿ. ಆದರೆ ಲೋಕಸಭಾ ಕ್ಷೇತ್ರದ ಸದಸ್ಯ ಆಗೋದ್ರಿಂದ ಕೇಂದ್ರ ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿಗೆ ತಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಮಾಡಬೇಕಂತ ಮಾಡ್ಕೊಂಡು ಇವತ್ತು ಒಳ್ಳೆಯದಾಗಿ ಶುಭ ಕೋರಿ ಗುಂಡೂರೇಶ್ ಅವರಿಗೆ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಕೆಲಸ ಮಾಡುವಂತ ಒಂದು ಶಕ್ತಿ ಕೂಡಲೇ ಅಂತ ಹಾರೈಸಿ ಒಂದೆರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್.
ಸಹೋದರಿಯಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಹುಕ್ಕೇರಿಯಲ್ಲೂ ಕೂಡ ಸಾಕಷ್ಟು ಜನ ನಾವು ನೋಡಿದ್ವಿ. ಅದರ ಪರಿಣಾಮವಾಗಿ ನಮಗೆ ಜೂನ್ 4ರಂದು ಟೋಟಲ್ ಆಗಿ 90,000 ಲೀಡನ್ನು ಇಡೀ ಕ್ಷೇತ್ರದಿಂದ ಜನರು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅದಕ್ಕೆಲ್ಲ ಕಾರಣ ಏನಂದ್ರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಈ ಎಲ್ಲ ಕ್ರೆಡಿಟ್ಸ್ ನಾನು ಅವರಿಗೆ ಸಲ್ಲಿಸ್ತೀನಿ. ಯಾಕೆಂದ್ರೆ 8 ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ನನಗೆ ಎಲ್ಲ ಗ್ರಾಮಗಳಿಗೆ ವಿಸಿಟ್ ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಪರವಾಗಿ ಅವರೆಲ್ಲ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿ ನನ್ನ ಪರವಾಗಿ ಕ್ಯಾಂಪೇನ್ ಪತ್ರಗಳನ್ನು ಮತ್ತೆ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಿದ್ರು. ಸೊ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಹಿರಿಯರಾದ ಎ ಬಿ ಪಾಟೀಲ್ ಸರ್ ಅವರು ಕೂಡ ತುಂಬ ಹೃದಯದಿಂದ ಧನ್ಯವಾದಗಳು. ಇವತ್ತು ನನಗೆ ಸನ್ಮಾನ ಮಾಡಿ ಶುಭ ಹಾರೈಸಿದ್ದಾರೆ. ಇನ್ನೂ ಕೂಡ ಇಡೀ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಖಂಡಿತವಾಗಿ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದು ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ. ಎಲ್ಲ ಹಿರಿಯರ ಆಶೀರ್ವಾದ, ಎಲ್ಲ ಮುಖಂಡರು, ಎಲ್ಲ MLAಗಳು, ಎಲ್ಲ KPCC coordinators ಅವ್ರದ್ದು ಕೂಡ ಶ್ರಮವಿದೆ. ಹಾಗೆ ತಂದೆಯವರು ಹಾಗೂ ಸಹೋದರ ರಾಹುಲ್ ಕೂಡ ಸಾಕಷ್ಟು ಅವರು ಕೂಡ ಒಂದು ಮಹತ್ವದ ಯೋಗದಾನ ಇದೆ.